Hello friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆಯಲ್ಲಿ ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ, ಗರ್ಭಿಣಿ ಸ್ತ್ರೀಯರಿಗೆ ಕೆಲವೊಂದು ಕಿವಿ ಮಾತು ಏನೇನೆಲ್ಲ ಆ ಗರ್ಭಿಣಿ ಸ್ತ್ರೀಯರಿಗೆ ಆಗುತ್ತೆ ಅಂದರೆ, ನಾರ್ಮಲಾಗಿ ವಿಂಟರಲ್ಲೋ ಇಲ್ಲ ನೀವು ರೈನಿ ಸೀಸನಲ್ಲಿ ಪ್ರೆಗ್ನೆಂಟ್ ಆಗಿದ್ದರೂ ಕೂಡ ಇಷ್ಟೊಂದು ಪ್ರಾಬ್ಲಮ್ಸ್ ಆಗಲ್ಲ. ಬಟ್ ಸಮ್ಮರಲ್ಲಿ ಈಗ ಹೊಸದಾಗಿ ಪ್ರೆಗ್ನೆಂಟ್ ಆಗಿದ್ದೀರಾ, ಇಲ್ಲ ಈಗ ರನ್ನಿಂಗ್ ಇದೆ, ಆಲ್ಮೋಸ್ಟ್ ಈಗ ಥರ್ಡ್ ಟ್ರೈಮಿಸ್ಟರ್ ಅಂದರೂ ಕೂಡ ಈಗ ಒಂದು ಸ್ವಲ್ಪ ತಾಪ ಜಾಸ್ತಿ ಅಲ್ವಾ ಬಿಸಿಲದು. ಹಾಗಾಗಿ ಏನು ಮಾಡಬೇಕು ಅಂದರೆ, ಮೇಯ್ನಾಗಿ ನೀವು ಹರಳೆಣ್ಣೆಯನ್ನು ತೆಗೆದು ಸ್ಟಾಕ್ ಮಾಡಿಟ್ಬಿಡಿ. ಸೊ ಒಳ್ಳೆ ಒಂದು ಶುದ್ಧವಾದ ಹರಳೆಣ್ಣೆನ ತೆಗೆದು ಸ್ಟಾಕ್ ಮಾಡಿಟ್ಕೊಂಡು ಸ್ನಾನ ಮಾಡೋದಕ್ಕೆ ಇನ್ನೇನಿನ್ನೊಂದು ಹಾಫ್ ಆನ್ ಅವರ್ ಇದೆ ಅನ್ನೋವಾಗ ನೆತ್ತಿಗೆ ತಲೆ ಚೆನ್ನಾಗಿ ನೆತ್ತಿಗೆ ತಲೆಯಲ್ಲಿ ಚೆನ್ನಾಗಿ ಒಂದು ಸ್ವಲ್ಪ ಮಸಾಜ್ ಮಾಡಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಒಂದು ಅಂಗೈ ಎಷ್ಟು ಹಾಕ್ಕೊಂಡು ಮಸಾಜ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಆಮೇಲೆ ಹೀಟ್ ಅನಿಸುವಾಗ ನಿಮಗೇನಾದರೂ ಹಿಂಸೆ ಹೀಟ್ ಅನ್ನಿಸ್ತಾ ಇದೆ ಅನ್ನೋ ಒಂದು ಸಮಯದಲ್ಲಿ ಹೊಟ್ ಒಕ್ಲಿನ ಮೇಲೆ ಲೈಟಾಗಿ ಬಿಸಿ ಮಾಡಿ, ಹೊಕ್ಲಿನ ಒಕ್ಲು ಎಷ್ಟಿದೆಯೋ ಅಷ್ಟರೊಳಗಡೆ ಹಾಕ್ಕೊಂಡು ಒಂದು ವಿಳೆದೆಲೆ ಲೈಟಾಗಿ ಬಿಸಿ ಮಾಡಿ, ಇಲ್ಲಾಂದರೆ ಹಾಗೆಯೇ ಅದ್ರ ಮೇಲೆ ಎಣ್ಣೆ ಮೇಲೆ ಹಾಕ್ಕೊಂಡು ಮಲ್ಕೊಳ್ಳಿ ಒಂದು ಹಾಫ್ ಆನ್ ಅವರ್. ಇದೆಲ್ಲ ಏನು ಮಾಡುತ್ತೆ ಅಂದರೆ ನಿಮಗೆ ಯು ಟಿ ಐ ಪ್ರಾಬ್ಲಮ್ಸ್ ಅಂದರೆ ಈ ಬಿಸಿಲಲ್ಲಿ ತುಂಬಾ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಆಗುತ್ತೆ, ಉರಿ ಮೂತ್ರ, ಮೂತ್ರ ವಿಸರ್ಜನೆ ಮಾಡಿದ್ಮೇಲೆ ಹೊಟ್ಟೆ ನೋವು, ವಜೈನಲ್ ಪೇಯ್ನು ಇವೆಲ್ಲನೂ ಇರುತ್ತೆ. ಸೊ ಇದರಲ್ಲಿ ಇದರ ತಾಪ ಕಡಿಮೆ ಆಗುತ್ತೆ, ಮೈಗೆ ತಂಪು ಕೊಟ್ಟಂಗಾಗುತ್ತೆ. ಸೊ ಅದಕ್ಕೋಸ್ಕರ ಹರಳೆಣ್ಣೆಯ ಬಳಕೆ ಯಾವಾಗಲೂ ನಿಮಗೆ ಇರಲೇಬೇಕು. ತಲೆ ನೆತ್ತಿಗೆ ಉಜ್ಜಿ ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ಹೀಟ್ ಅನ್ನೋದು ಕಡಿಮೆ ಆಗುತ್ತೆ. ತುಂಬ ಜನರಿಗೆ ಮೂಗಲ್ಲಿ ರಕ್ತ ಬರೋದು, ಆ್ಯಂಡ್ ನೆಕ್ಸ್ಟು ಏನಾದರೂ ಊಟ ಮಾಡಿದ್ರೆ ಸಡನ್ನಾಗಿ ಹೀಟ್ ಅನ್ನೋದು ಫಾರ್ಮೇ ಫಾರ್ಮೇಷನ್ ಆಗೋದು, ನಾಲ್ಗೆಯಲ್ಲಿ ಉಕ್ಕೋದು, ತುಟಿಯಲ್ಲಿ ಉಕ್ಕೋದು, ಮತ್ತು ಕೆಲವೊಂದು ಹೀಟ್ ಅನ್ನೋದು ಆಗ್ಬಿಡ್ತು ಅಂದರೆ ಬಾಡಿಯಲ್ಲಿ ಒಂಥರ ತುಟಿ ಎಲ್ಲನೂ ಒಡ್ಕೊಳ್ಳೋದು, ಇಂಥವೆಲ್ಲ ಆಗುತ್ತೆ. ಸೊ ವಿಂಟರಲ್ಲಿ ಮಾತ್ರ ತುಟಿ ಒಡೆಯುವಂಥದ್ದಲ್ಲ, ಬೇಸಿಗೆಯಲ್ಲೂ ಕೆಲವ್ರಿಗೆ ಹಾಗೇನೆ ಭಾಳ ಭಾಳಾಗಿ ಒಡೆದಿರುತ್ತೆ, ಬ್ಲಡ್ ಕೂಡ ಬರ್ತಾ ಇರುತ್ತೆ. ಸೊ ಕ್ಯಾಸ್ಟರಲ್ಲಿ ಯೂಸ್ ಮಾಡುವಾಗ ಇದ್ರ ತಾಪ ಕಡಿಮೆ ಇರುತ್ತೆ, ತಂಪಾಗುತ್ತೆ, ಸಮ್ಮರಲ್ಲಿ ಆಗುವಂಥ ಸಿಮ್ಟಮ್ಸ್ ಎಲ್ಲನೂ ಕಡಿಮೆ ಆಗುತ್ತೆ. ನೆಕ್ಸ್ಟು ವೈಟಮಿನ್ ಸಿ ರಿಚ್ ಫ್ರೂಟ್ಸನ್ನು ತಗೋಬೇಕು. ಡೈಲಿ ಒಂದು ಮೂಸಂ ಮೂಸಂಬಿ ಅಂದರೆ ತುಂಬ ತೊಗೋಬಾರ್ದು, ಜಾಸ್ತಿ ವೈಟಮಿನ್ ಸಿಯನ್ನು ಹೆಚ್ಚಿಗೂ ತೊಗೋಬಾರ್ದು, ಕಡಿಮೆ ಆಗು ತೊಗೋಬಾರ್ದು. ನಾವು ಹೆಚ್ಚಿಗೆ ತೊಗೊಳ್ಳೋವಾಗ ಕೂಡ ಉಷ್ಣ ಆಗುತ್ತೆ, ಕಡಿಮೆ ಆಗಿ ತೊಗೊಂಡ್ರೂ ನಮಗೆ ಉಷ್ಣ ಆಗುತ್ತೆ. ಸೊ ಹಾಗಾಗಿ ಹೆಚ್ಚಿಗೆ ತೊಗೊಳ್ಳದೆ ಕಡಿಮೆನೂ ತೊಗೊಳ್ಳದೆ ಮೀಡಿಯಮ್ಮಲ್ಲಿ ನೀವು ತೊಗೊಳ್ಳಿ. ನಿಂಬೆಹಣ್ಣಿನ ಜ್ಯೂಸು ಒಂದೊಂದು ದಿವಸಕ್ಕೆ ಒಂದೊಂದು ಥರ ಫ್ರೂಟ್ಸು, ಅಂದರೆ ನಿಂಬೆಹಣ್ಣಿನ ಜ್ಯೂಸು, ಒಂದು ಆರೆಂಜು, ವೈಟಮಿನ್ ಸಿ ರಿಚ್ಚಲ್ಲಿರೋವಾಗ ಯಾವ ಫ್ರೂಟ್ ಬೇಕೋ ನಿಮಗೆ, ಆರೆಂಜು, ಮೂಸಂಬಿ, ಇಲ್ಲ ಅಂತಂದರೆ ಕಿವಿ ಫ್ರೂಟು, ಇಲ್ಲ ಅಂತಂದರೆ ಒಂದು ನಿಂಬೆಹಣ್ಣಿನ ಜ್ಯೂಸು, ಈ ರೀತಿ ತೊಗೊಳ್ಳಿ. ಸಕ್ಕರೆ ಜಾಸ್ತಿ ಬಳಸಬೇಡಿ, ಮತ್ತು ಬೆಲ್ಲನೂ ಜಾಸ್ತಿ ಬಳಸಬೇಡಿ, ಕಡಿಮೆ ಆಗಿ ಬಳಸಿ ಜ್ಯೂಸಲ್ಲಿ. ಕಲ್ಲಂಗಡಿ ಬಂದು ತಿನ್ಬೋದಾ ತಿನ್ನಬಾರ್ದಾ ಅಂತ ಕೇಳ್ತೀರಾ. ನೀವು ಫಸ್ಟ್ ಟ್ರೈಮಿಸ್ಟ್ರಲ್ಲಿರುವಾಗ ಲಿಮಿಟಾಗಿ ತೊಗೊಳ್ಳಿ. ನೀವು ಸೆಕೆಂಡ್ ಟ್ರೈಮಿಸ್ಟರ್ ತರ್ಡ್ ಟ್ರೈಮಿಸ್ಟರ್ ಅಂತಂದರೆ ದಿವಸಕ್ಕೆ ಒಂದು ಕಪ್ಪಷ್ಟು, ಜಾಸ್ತಿ ಬೇಡ, ಕೋಲ್ಡ್ ಆಗಿಬಿಡತ್ತೆ, ನೆಗಡಿ ತಲೆಭಾರ ಈ ಥರ ಬರುತ್ತೆ. ಒಂದು ಕಪ್ಪಷ್ಟು ತೊಗೊಳ್ಳಿ, ಒಂದು ನೂರು ಗ್ರಾಮಷ್ಟು. ಮತ್ತು ಪೊಮಗ್ರಾನೆಟ್ ಜ್ಯೂಸು. ಪೊಮಗ್ರಾನೆಟ್ ಜ್ಯೂಸ್ ಬಂದು ತುಂಬಾ ಒಳ್ಳೆಯದು ನಿಮಗೆ. ಇದು ಬಂದು ನಿಮಗೆ ವೈಟಮಿನ್ ಸಿ, ವೈಟಮಿನ್ ಎ ಇದೆಲ್ಲನೂ ಪ್ರೊವೈಡ್ ಮಾಡುತ್ತೆ, ಐರನ್ ಕಂಟೆಂಟ್ ಎಲ್ಲನೂ ಕೊಡುತ್ತೆ. ಸೊ ನಿಮಗೆ ಸಮ್ಮರಲ್ಲಿ ಆಗುವಂತಹ ಎಲ್ಲ ಒಂದು ಸೈಡ್ ಎಫೆಕ್ಟ್ಸನ್ನು ಇದು ಬಂದು ನಿಮಗೆ ರಿಲೀವ್ ಮಾಡುತ್ತೆ, ತಂಪನ್ನು ಕೊಡುತ್ತೆ. ನೆಕ್ಸ್ಟ್ ಬಂದು ಡೈಲಿ ಒಂದು ಲೋಟ ಅಷ್ಟು ಬಂದು ಮಜ್ಜಿಗೆ. ಸೊ ಮಜ್ಜಿಗೆ ನಿಮಗೆ ಎಷ್ಟು ಒಳ್ಳೇದು ಮಾಡುತ್ತೆ ಅಂತಂದರೆ, ಇದರಿಂದ ನಿಮಗೆ ದೇಹ ಬಂದು ಹೈಡ್ರೇಟಾಗಿರುತ್ತೆ, ಸ್ಕಿನ್ ಬಂದು ನಿಮಗೆ ಜಾಸ್ತಿ ಡ್ರೈ ಆಗಲ್ಲ, ಮತ್ತು ಹೊರಗಡೆ ಹೋಗಿ ಬಂದರೆ ಒಂಥರ ಸ್ಕಿನ್ ಬಂದು ಒಂಥರ ಸುಕ್ಕುಗಟ್ಟದಂಗೆ ಆಗುತ್ತೆ, ಅಂಥವೆಲ್ಲ ಆಗಲ್ಲ. ಡೈಲಿ ಒಂದು ಲೋಟದಷ್ಟು ಮಜ್ಜಿಗೆಯನ್ನು ನೀವು ತಗೊಳ್ಳೇಬೇಕು. ಇದು ಬಂದು ಮಸ್ಟಾಗಿ ಮಾಡೇ ಮಾಡಿ. ಬಾರ್ಲಿ ಗಂಜಿ. ಸೊ ಬಾರ್ಲಿಯನ್ನು ನೈಟ್ ಏನು ಮಾಡ್ತೀರಾ ಅಂದರೆ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಬಾರ್ಲಿಯನ್ನು ನೆನೆಸ್ಬಿಟ್ಟು ಒಂದು ಎರಡು ಲೋಟ ನೀರಲ್ಲಿ ಬೆಳಗ್ಗೆ ಎದ್ದು ಅದನ್ನು ಕುದಿಸ್ಕೊಳ್ಳಿ. ಚೆನ್ನಾಗಿ ಗಂಜಿ ಬಂದು ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ನೆಂದಿರೋದ್ರಿಂದ ಕುದ್ದಾಗ ಬೇಗ ಬೆಂದು ನಿಮಗೆ ಗಂಜಿ ಬಿಟ್ಕೊಂಡಾಗ ನೀವು ಆ ಗಂಜಿ ಬಾರ್ಲಿ ಎರಡು ಸೇರಿ ಉಪ್ಪು ಇಲ್ಲಾಂದರೆ ಒಂಚೂರು ಬೆಲ್ಲ ಸೇರಿಸಿ ನೀವು ಕುಡಿತಾ ಬನ್ನಿ. ಇದರಿಂದ ಕೂಡ ನಿಮಗೆ ಒಂದು ಒಳ್ಳೆ ತಂಪು ಸಿಗುತ್ತೆ. ಮತ್ತು ಆ್ಯಪಲ್ ಜ್ಯೂಸು, ಆ್ಯಪಲ್ ಇಲ್ಲ ಆ್ಯಪಲ್ ಜ್ಯೂಸ್ ಎರಡು ನಿಮ್ಮ ಇಷ್ಟ. ಸೊ ನಿಮ್ಗೆ ಹೆಂಗೆ ಬೇಕೋ ಹಂಗೆ ತಗೊಳ್ಳಿ. ಆ್ಯಪಲ್ ಒಂದು ಸ್ವಲ್ಪ ತಂಪು ಅನ್ನೋದ್ರಿಂದ ಸಮ್ಮರಲ್ಲಿ ಆಗುವಂತಹ ಎಲ್ಲ ಒಂದು ಬಿಸಿಯ ತಾಪವನ್ನು ಇದು ಕೂಡ ಕಡಿಮೆ ಮಾಡುತ್ತೆ. ಮೇಯ್ನಾಗಿ ಬಾಡಿ ಹೈಡ್ರೇಟಾಗಿ ಇಟ್ಕೋಬೇಕು. ಮತ್ತು ಈಗ ಮಸ್ಕ್ ಮೆಲನ್ ಎಲ್ಲ ಕಡೆ ಸಿಗ್ತಾ ಇದೆ, ತಗೊಳ್ಳಿ ಧಾರಾಳವಾಗಿ. ದಿವಸಕ್ಕೆ ನೀವು ಒಂದು ಅರ್ಧ ಕಾಯಿಯಷ್ಟು, ಮೀಡಿಯಮ್ ಸೈಜ್ ಅರ್ಧ ಕಾಯಿ ಆ ಹಣ್ಣಿನ ಜ್ಯೂಸನ್ನು ಮಾಡ್ಕೋಬೋದು. ಇದಕ್ಕೆ ಬೆಲ್ಲ ಇಲ್ಲ ನಾಟಿ ಸಕ್ಕರೆ ಬಂದು ನೀವು ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಶುಗರ್ ಆ್ಯಡ್ ಮಾಡಬೇಡಿ. ಏಲಕ್ಕಿ ಹಾಕ್ಕೊಂಡು ಕುಡ್ಕೊಳ್ಳಿ. ಇದರಲ್ಲಿ ನೀವು ನಿಂಬೆಹಣ್ಣಿನ ಒಂದು ರಸ ಕೂಡ ಮಿಕ್ಸ್ ಮಾಡ್ಬೋದು. ನೆಕ್ಸ್ಟು ಎವ್ರಿ ಮಾರ್ನಿಂಗ್ ಮಾರ್ನಿಂಗ್ ಬಂದು ಲೆವೆನ್ ಹಂಗೆ ನೀವು ಒಂದು ಎ ಬಿ ಸಿ ಜ್ಯೂಸನ್ನು ತಗೊಳ್ಳಿ. ಇಷ್ಟು ಫ್ರೂಟ್ ಒಂದೇ ದಿವಸ ತೊಗೋಬೇಕಂದ್ರೆ ಆ ಥರ ನಾನು ಹೇಳ್ತಿಲ್ಲ, daily at least two fruits, ದಿನ ಬಿಟ್ಟು ದಿನ ಒಂದೊಂದು ಥರ ಫ್ರೂಟ್ಸು. ಎರಡು ದಿವ್ಸಕ್ಕೆ ಎರಡು ಫ್ರೂಟ್ ತೊಗೊ, ಒಂದು ದಿವ್ಸಕ್ಕೆ ಎರಡು ಫ್ರೂಟ್ ತೊಗೊಂಡ್ರೆ ನೆಕ್ಸ್ಟ್ ಡೇ ಬೇರೆ ಫ್ರೂಟ್, ಆ ಥರ ತೊಗೊಳ್ಳಿ. ಮತ್ತು ಈಗ ಹೆಂಗೆ ಹೋದ್ರೂ ನಿಮಗೆ ತಾಟಿ ನುಂಗು ಸಿಕ್ಕೇ ಸಿಗುತ್ತೆ. ಇದನ್ನು ಕೂಡ ಒಂದು ನಾಲ್ಕೈದು ನಂಬರಷ್ಟು ಇದನ್ನು ತಿನ್ಕೊಳ್ಳಿ. ಎಲ್ಲಿ ಹೋಗ್ತೀರಾ ಸಿಗುತ್ತಾ, ಇಲ್ಲಾಂದರೆ ಫ್ರೆಶ್ ಕಾಯಿಗಳನ್ನೇ ಮನೇಲಿ ತಂದಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ತಂದು ನೀವು ಆರಾಮಾಗಿ ಇದನ್ನು ತಿನ್ಕೊಳ್ಳಿ. ಜ್ಯೂಸಸ್ ಕೂಡ ಮಾಡ್ಕೋಬೋದು, ಹಾಗೆ ಕೂಡ ರಾಗೆ ತಿನ್ಬೋದು. ಇದು ಕೂಡ ಒಂದು ಒಳ್ಳೆ ತಂಪು. ಇದು ನಮಗೆ ಸಮ್ಮರಲ್ಲಿ ಒಂದು ಒಳ್ಳೆ ವರಪ್ರಸಾದ ಅನ್ಬೋದು. ನಮಗೆ ಒಂದು ಸಮ್ಮರ್ ತಾಪವನ್ನು ಕಡಿಮೆ ಮಾಡೋದ್ರಲ್ಲಿ ಎಳ್ನೀರು ಎಷ್ಟು ಒಳ್ಳೆಯದೋ ಅದೇ ಥರ ತಾಟಿ ನುಂಗು ಕೂಡ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ. ಇದು ತಂಪು ಕೊಡೋದ್ರ ಜೊತೆಗೆ ಮಗುವಿಗೆ ಒಂದು ಒಳ್ಳೆಯ ಬ್ರೈನ್ ಡೆವಲಪ್ಮೆಂಟನ್ನು ಕೂಡ ಕೊಡುತ್ತೆ. ಎಳ್ನೀರು ಕೂಡ ಡೈಲಿ ಆಗಿಲ್ಲ ಅಂದ್ರೂ ಎರಡರಿಂದ ಮೂರು ದಿವ್ಸಕ್ಕೆ ಒಂದೊಂದು ಸತಿ ಒಂದೊಂದು ಎಳ್ನೀರನ್ನು ಕುಡಿತಾ ಬಂದರೆ ನಿಮಗೆ ನಾನೇನು ಹೇಳಿದೆ, ಕಿಡ್ನಿ ಫಂಕ್ಷನ್ ಚೆನ್ನಾಗಿರುತ್ತೆ, ಉರಿ ಮೂತ್ರ ಅನ್ನೋದು ಇರೋದೇ ಇಲ್ಲ. ದಿವಸಕ್ಕೆ ಎರಡರಿಂದ ಮೂರು ಲೀಟ್ರ್ ನೀರು ಈ ಟೈಮಲ್ಲಿ ಕುಡಿಲೇಬೇಕು. ನೀವು ಇನ್ಕ್ಲೂಡ್ ಆಗಿ ಎಳ್ನೀರು ಜ್ಯೂಸ್ ಎಲ್ಲ ಇನ್ಕ್ಲೂಡ್ ಆಗಿ ಡೈಲಿ ಎರಡರಿಂದ ಮೂರು ಲೀಟ್ರು ನೀರನ್ನು ನೀವು ತೊಗೋಬೇಕು ಲಿಕ್ವಿಡ್ ಆಗಿ, ಓಕೆನಾ? ನೀರೇ ಸಪ್ರೇಟಾಗಿ ನಾನು ಹೇಳ್ತಿಲ್ಲ, ಜ್ಯೂಸ್ ಮತ್ತು ಹಣ್ಣಿನ ಜ್ಯೂಸು ಮತ್ತು ನೀರು ಎರಡು ಸೇರಿ ಎರಡರಿಂದ ಮೂರು ಲೀಟ್ರ್ ಹೇಳ್ತಿದ್ದೀನಿ. ಮತ್ತು ಕ್ಯಾರೆಟು ಕ್ಯಾರೆಟ್ ಜ್ಯೂಸ್ ಕೂಡ ತೊಗೊಳ್ಳಿ, ಇದು ಕೂಡ ಒಂದು ಒಳ್ಳೆಯದು, ನಿಮಗೆ ವೈಟಮಿನ್ ಎ ಅನ್ನು ಚೆನ್ನಾಗಿ ಪ್ರೊಡ್ಯೂಸ್ ಮಾಡುತ್ತೆ. ಈ ಟೈಮಲ್ಲಿ ಥರ್ಡ್ ಟ್ರೈಮಿಸ್ಟ್ರ್ ಸೆಕೆಂಡ್ ಟ್ರೈಮಿಸ್ಟ್ರ್ ಇರೋರು ಬಂದು ಕೆರೆತ ಜಾಸ್ತಿ ಇರುತ್ತೆ ಉಷ್ಣಕ್ಕೆ, ಕೆರ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ನಿಮ್ಮ ಮಾಯ್ಶ್ಚರೈಸರ್ ನಿಮ್ಮ ಮನೇಲಿ ಏನು ಯೂಸ್ ಮಾಡ್ತೀರಾ, ವ್ಯಾಸ್ಲಿನ್, ನಿವ್ಯಾ, ನೀವು ಯಾವುದಿದೆ ನಿಮ್ಮ ಹತ್ರ ಡವ್ ಯಾವುದಿದೆಯೋ ಆ ಮಾಯ್ಶ್ಚರೈಸರನ್ನು ಡೈಲಿ ಅಪ್ಲೈ ಮಾಡಿ, ಕಮ್ಮಿ ಆಗಿಬಿಡುತ್ತೆ. ಮತ್ತು ಹೆಸರು ಕಾಳಿನ ಪಲ್ಯ, ಹೆಸರು ಕಾಳಿನ ಸಾಂಬಾರು, ಹೆಸರು ಕಾಳಿನ ಒಂದು ಬಸ್ಸಾರು, ಹೆಸರು ಕಾಳು ಕುಕ್ ಮಾಡಿ ಉಂಟೆ ಥರ ಹೂರಣ ಥರ ಬೆಲ್ಲ ಮಿಕ್ಸ್ ಮಾಡಿ ಏಲಕ್ಕಿ ಮಿಕ್ಸ್ ಮಾಡಿ ತಿನ್ನೋದು. ಸೊ ಇಂಥವೆಲ್ಲ ಮಾಡಿದ್ರೆ ಕಾನ್ಸ್ಟಿಪೇಷನ್ ರಿಲೀವ್ ಆಗುತ್ತೆ ನಿಮಗೆ. ಎಸ್ ಎಕ್ಸ್ಪೆಷಲಿ ಪ್ರೆಗ್ನೆನ್ಸಿಯಲ್ಲಿರುವಾಗ ಸಮ್ಮರಲ್ಲಿ ಬಂದು ತುಂಬಾ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಬರುತ್ತೆ. ಸೊ ಇದು ಬಂದು ರಿಲೀವ್ ಆಗುತ್ತೆ, ಫೈಬರ್ ಜಾಸ್ತಿ ಇದರಲ್ಲಿ. ನೆಕ್ಸ್ಟು ಖಾರ ಆದಷ್ಟು ಕಡಿಮೆ ಮಾಡಿ. ಊಟದಲ್ಲಿ ಖಾರ ತಿಂದರೆ ಖಂಡಿತವಾಗ್ಲೂ ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್, ಆ್ಯಮ್ಶುಂಕಿ ಬೇದಿ ಇವೆಲ್ಲನೂ ಆಗುತ್ತೆ. ಆದಷ್ಟು ಖಾರ ಅನ್ನೋದನ್ನು ಕೂಡ ನೀವು ಕಮ್ಮಿ ಮಾಡಬೇಕು. ಎಕ್ಸಸ್ ಆಗಿ ಉಪ್ಪು, ಖಾರ, ಸಕ್ಕರೆ, ಹುಳಿ ಇವೆಲ್ಲನೂ ಕಡಿಮೆ ಮಾಡಬೇಕು. ಮತ್ತು ನಾನ್ ವೆಜ್ ಕೂಡ ಕಡಿಮೆನೇ ತಿನ್ನಿ. ಪ್ರೋಟೀನ್ ಚೆನ್ನಾಗಿ ಸಿಗುತ್ತೆ, ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ ಅಂಥೇಳಿ ಹೆವಿ ನಾನ್ ವೆಜ್ ತಿಂದರೆ ತುಂಬ ಹೀಟಾಗುತ್ತೆ ಸಮ್ಮರಲ್ಲಿ. ಸೊ ಮಟನ್ನು, ಅದರಲ್ಲೂ ಮೇಕೆ ಮಟನ್ನು, ಈ ಏಡಿಕಾಯಿ ಅಂತೂ ತಿಂದರೆ ಸಿಕ್ಕಾಪಟ್ಟೆ ನಿಮಗೆ ಹೀಟಾಗುತ್ತೆ. ತಿಂತೀರಾ ಸ್ವಲ್ಪ ಸ್ವಲ್ಪ ತಿನ್ನಿ, ಜಾಸ್ತಿಯಾಗಿ ಬೇಡ. ನಾರ್ಮಲ್ ತಿನ್ನೋದಕ್ಕಿಂತ ಒಂದು ಸ್ವಲ್ಪ ಕಮ್ಮಿನೇ ತಿನ್ನಿ, ಪರವಾಗಿಲ್ಲ. ಪ್ರೋಟೀನ್ ಸೋರ್ಸ್ ನಮಗೆ ಬೇರೆ ಬೇರೆ ಕಾಳುಗಳಲ್ಲೆಲ್ಲ ಸಿಗುತ್ತೆ, ಸೊಪ್ಪಲ್ಲೆಲ್ಲ ಸಿಗುತ್ತೆ, ಮೊಳಕೆ ಕಾಳಲ್ಲಿ ಸಿಗುತ್ತೆ. ಸೊ ನಮಗೆ ನಾನ್ ವೆಜ್ಜೇ ಪ್ರೋಟೀನ್ ಸೋರ್ಸ್ ಏನಲ್ಲ. ಸೊ ನೀವು ಅದ್ರ ಬದಲಾಗಿ ಕೂಡ ನೀವು ರಿಪ್ಲೇಸ್ಮೆಂಟಾಗಿ ಫುಡ್ಗಳು ತೊಗೋಬೋದು. ಮತ್ತು ಚಿಕನ್ ಜಾಸ್ತಿ ತಿನ್ನಲೇಬೇಡಿ. ಮತ್ತು ಹುಳಿ ಪದಾರ್ಥಗಳು, ಈಗ ಹುಣಸೆ ಹಣ್ಣು ಸಿಗುತ್ತೆ ಅಂತ ಹೇಳಿ ಚೆನ್ನಾಗಿ ಜೀರಿಗೆ, ಬೆಲ್ಲ, ಉಪ್ಪು ಎಲ್ಲ ಹಾಕಿ ಕುಟ್ಟಿ ಉಂಟುಂಟೆ ಮಾಡಿ ತಿನ್ನೋರು ಇರ್ತೀರ. ಇವೆಲ್ಲ ನೀವು ತಿಂದ್ರಿ ಅಂದರೆ ಖಂಡಿತವಾಗ್ಲೂ ಹೊಟ್ಟೆ ಉರಿ ಬರುತ್ತೆ, ಹೊಟ್ಟೆ ಗಬ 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 ಅಂತ ಉರಿಯುತ್ತೆ ನೈಟ್ ಟೈಮಲ್ಲಿ. ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟು ಈಗ ಮಾವಿನಕಾಯಿ ಸೀಸನ್ನು ಅಂತ ಹೇಳಿ ಮಾವಿನಕಾಯಿನೂ ತಿನ್ನಬೇಡಿ. ಎಲ್ಲೋ ಒಂಚೂರು ಕ್ರ್ಯಾವಿಂಗ್ ಆಯಿತಾ, ನಾನು ಹೇಳ್ದಾಗೆ ನಾಲ್ಗೆ ರುಚಿಗೆ ಮಾತ್ರ ತಿನ್ನಿ, ಹೊಟ್ಟೆ ತುಂಬ ತಿನ್ನಕ್ಕೆ ಹೋಗಬೇಡಿ. ಇದು ನಿಮಗೆ ತುಂಬ ತೊಂದರೆ ಕೊಡುತ್ತೆ, ತುಂಬ ಹೀಟ್ ಫಾರ್ಮ್ ಆಗುತ್ತೆ, ಬೇದಿಗಳಾಗುತ್ತೆ, ಹೊಟ್ಟೆ ನೋವು ಬರುತ್ತೆ, ನಿದ್ದೆನೇ ಬರೋಲ್ಲ ನೈಟು, ನಿಮಗೆ ಕಣ್ಣೂರಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆದಷ್ಟು ಫ್ರೂಟ್ ಜ್ಯೂಸ್ಗೆ ಮಹತ್ವ ಕೊಡಿ. ಇದು ನಾನು ಯಾವಾಗಲೂ ಹೇಳೋದೆ. ನೀರು ಏನು ಒಂದು ಎರಡು ಲೀಟ್ರ್ ನೀರು ತಗೋತೀರಾ, ಒಂದು ಲೀಟ್ರ್ ಜ್ಯೂಸ್ ಕುಡೀರಿ, ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡುವಾಗ ಇವಾಗ ಮಜ್ಜಿಗೆ ಒಂದು ಕಾಲು ಲೀಟ್ರ್ ತೊಗೊಂಡ್ರೆ ಹಣ್ಣುಗಳ ಜ್ಯೂಸ್ ಒಂದು ಮುಕ್ಕಾಲು ಲೀಟ್ರು, ಈ ರೀತಿ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ಹೀಟ್ ಅನ್ನೋದು ನಿಮಗೆ ಇರೋದಿಲ್ಲ. ಮತ್ತು ಬಿಸಿನೀರು ಕುಡೀರಿ. ಇದೇನಪ್ಪ ಬಿಸಿಲಲ್ಲಿ ಬಿಸಿನೀರು ಕುಡೀರಿ ಅಂತೀರಾ ಅಂದರೆ, ಬಿಸಿನೀರು ಅಂದರೆ ಬಿಸಿ ಕುಡೀರಿ ಅಂತ ಅಲ್ಲ. ಬೆಳಗ್ಗೆ ಎದ್ದು ಒಂದು ಎರಡು ಲೀಟ್ರ್ ಚೆನ್ನಾಗಿ ಕುದಿಸಿಟ್ಬಿಡಿ, ತಣ್ಣಗಾಗೋಗುತ್ತೆ, ಎಂಟು ಅವರ್ ಟೈಮ್ ಇರುತ್ತೆ, ಆ ನೀರನ್ನು ಕುಡಿತಾ ಬನ್ನಿ. ಸೊ ಇದು ನಿಮಗೆ ತಂಪು ಕೊಡುತ್ತೆ. ತಣ್ಣೀರು ಚುರುಕು, ಮತ್ತು ಫ್ರಿಜ್ಜಲ್ಲಿಟ್ಟು ಕುಡಿಯೋದು ಚುರುಕು, ನಿಮಗೆ ಕೋ ಜಾಸ್ತಿ ಹೀಟ್ ಆಗುತ್ತೆ. ಸೊ ಬಿಸಿನೀರನ್ನು ಬಿಸಿ ಮಾಡಿ ಚೆನ್ನಾಗಿ ಕುದಿಸಿ ಅದನ್ನು ಆರಕ್ಕೆ ಬಿಟ್ಟು ಒಂದು ಐ ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿ ಆರಕ್ಕೆ ಬಿಟ್ಟು ಆಮೇಲೆ ತಣ್ಣಗಾದ್ಮೇಲೆ ಕುಡಿತಾ ಬನ್ನಿ. ಸೊ ಪ್ರೆಗ್ನೆನ್ಸಿಯಲ್ಲಿ ಆಲ್ಮೋಸ್ಟ್ ನಾನು ಹೇಳಿರೋ ಈ ಟಿಪ್ಸು ನೀವು ಫಾಲೋ ಮಾಡಿಬಿಟ್ರಿ ಅಂದರೆ ಎಂಟೈರ್ ಪ್ರೆಗ್ನೆನ್ಸಿ ಅಂತಲ್ಲ, ಈ ಸಮ್ಮರಲ್ಲಿ ಆಗುವಂಥ ತೊಂದರೆಗಳು ಕಡಿಮೆ ಆಗುತ್ತೆ.
ಎಂಟೈರ್ ಪ್ರೆಗ್ನೆನ್ಸಿಯಲ್ಲೂ ಕೆಲವೊಂದು ಹೀಟಿನ ತಾಪಗಳು ಕೂಡ ಕಡಿಮೆ ಆಗುತ್ತೆ. ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಸಮ್ಮರಲ್ಲಿ ಹೇಗಿರಬೇಕು ಅಂತ ಕಂಪ್ಲೀಟ್ ಗೈಡ್ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋವನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ. ಮತ್ತು ಲೈಕ್ ಮಾಡಿ, ನಿಮ್ಮಂಥ ಪ್ರೆಗ್ನೆಂಟ್ ಲೇಡೀಸ್ಗೆ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Okay friends, take care, bye.